ಓಕೆ, ನಮಗೆ ನಿಮಗೆಲ್ಲ ತಿಳಿದಿರಂತೆ ಶಿಕ್ಷಣ ಇಲಾಖೆ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಅದ್ರ ಜೊತೆಗೆ ಸಾಕಷ್ಟು ಖಾಸಗಿ ಶಾಲೆಗಳು ಶಿಕ್ಷಣ ಇಲಾಖೆ ಅಧಿಕಾರಿಗಳ ಕಿರುಕುಳಕ್ಕೆ ಸಿಕ್ಕಿ ತಮ್ಮ ಶಾಲೆಗಳನ್ನು ಮುಚ್ಚಿರುವಂಥದ್ದು ಕೂಡ ಉದಾಹರಣೆ ಸಹಿತ ಇದಾವೆ, ಈಗ ಸಾಕ್ಷಿ ಸಮೇತ ಇದಾವೆ. ಸೊ ಈ ಎಲ್ಲ ಕಿರುಕುಳಗಳನ್ನು ನಾವು ಅನುಭವಿಸ್ತಾ ಇದ್ದು, ನಾವು ಕೆಲವು ಸಮಸ್ಯೆಗಳನ್ನು ಕೋರ್ಟ್ ಮೂಲಕ, ಕೆಲವು ಸಮಸ್ಯೆಗಳನ್ನು ಸರ್ಕಾರಕ್ಕೆ ಒತ್ತಾಯದ ಮೂಲಕ ಬಗೆಹರಿಸಿಕೊಳ್ಳುವಂಥ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇಂಥ ಸಂದರ್ಭದಲ್ಲಿ ಈಗ ಬರುವಂತಹ ಆಗಸ್ಟ್ ಹದಿನೈದು ಏನು ಸ್ವತಂತ್ರ ದಿನಾಚರಣೆ ಇದೆಯೋ, ಆ ಸ್ವತಂತ್ರ ದಿನಾಚರಣೆಯನ್ನು ಕರಾಳ ದಿನವನ್ನಾಗಿ ಆಚರಿಸಬೇಕು ಅಂತೇಳಿ ಕೆಲ ಶಿಕ್ಷಣ ಸಂಸ್ಥೆಯ ಸಂಘಟನೆಗಳು ಕರೆಯನ್ನು ಕೊಟ್ಟಿದ್ದಾರೆ. ಸೊ ನಮ್ಮ ಕೃಪಾ ಸಂಘಟನೆ ಇಡೀ ರಾಜ್ಯದ ಅಂದರೆ ಪ್ರತಿ ಜಿಲ್ಲೆಯಿಂದನೂ ಕೂಡ ಇದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ವಿ. ಸೊ ಸ್ವತಂತ್ರ ದಿನಾಚರಣೆಯನ್ನು ಯಾವುದೇ ಕಾರಣದಿಂದಲೂ ನಾವು ಕರಾಳ ದಿನವನ್ನಾಗಿ ಆಚರಿಸಬಾರದು ಅನ್ನೋ ನಿರ್ಧಾರವನ್ನು ಸಹಿತ ನಾವು ಈಗ ಮಾಡಿದ್ದೀವಿ. ಯಾಕೆ ಅಂತಂದ್ರೆ ಸ್ವತಂತ್ರ ದಿನಾಚರಣೆ ಅನ್ನೋದು ಮಕ್ಕಳಿಗೆ ಒಂದು ಕಲಿಕೆಯ ಒಂದು ಭಾಗ ಅದು. ಸೊ ಸ್ವತಂತ್ರ ದಿನಾಚರಣೆ ಶಾಲೆಗಳಲ್ಲೇ ಹೆಚ್ಚು ಆಚರಿಸೋ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಿಗೆ ಸ್ವತಂತ್ರ ದಿನಾಚರಣೆಯನ್ನು ಸ್ವತಂತ್ರವನ್ನು ಪಡೆಯೋದಿಕ್ಕೆ ಅಂದು ಲಕ್ಷಾಂತರ ಜನ ಈ ದೇಶದಲ್ಲಿ ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಅವರ ತ್ಯಾಗ ಬಲಿದಾನವನ್ನ ಮಾಡುವಾಗ ಒಂದು ದೊಡ್ಡ ಬೃಹತ್ತಾದಂಥ ಆಸೆಗಳನ್ನು ಇಟ್ಕೊಂಡಂತ ಆತ್ಮಗಳಿಗೆ ನಾವು ಅಗೌರವವನ್ನ ಸೂಚಿಸಬಾರದು. ಮತ್ತೆ ಅವರ ಆಸೆ ಏನಿತ್ತಲ್ಲ, ಆಶೋತ್ತರಗಳೇನಿತ್ತು ಅದರಂತೆ ಮಕ್ಕಳಿಗೆ ಆ ಒಂದು ತ್ಯಾಗ ಬಲಿದಾನವನ್ನ ತಿಳಿಸುವಂತ ಒಂದು ಒಳ್ಳೆಯ ದಿನ ಅದು. ಸೊ ಅಂತ ದಿನವನ್ನ ನಾವು ಕರಾಳ ದಿನ ಅಂತೇಳಿ ನಾವು ಕರೆದ್ರೆ ಸೊ ಮಕ್ಕಳಿಗೆ ನಾವು ಯಾವ ಮೆಸೇಜಸ್ ಅನ್ನ ಕೊಡ್ತಾ ಇದೀವಿ ಅನ್ನೋದು ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಸೊ ಆ ದಿನವನ್ನ ನಾವು ರಾಷ್ಟ್ರೀಯ ಹಬ್ಬ ಆಗಿ ಆಚರಿಸೋಣ. ಇಲಾಖೆ ಭ್ರಷ್ಟಾಚಾರದಲ್ಲಿ ಮುಳುಗಿದೆಯಲ್ಲ ಅಂತ ಆ ಇಲಾಖೆ ಅಧಿಕಾರಿಗಳ ಮೇಲೆ ಸೂಕ್ತವನ್ನ ಕ್ರಮ ಜರುಗಿಸಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡೋಣ. ಒಂದು ವೇಳೆ ಅಂತ ಅಧಿಕಾರಿಗಳು ಇದೇ ರೀತಿ ಸುತ್ತೋಲೆಗಳನ್ನು ಹೊರಡಿಸ್ತಾ ಮುಂದುವರೆದ್ರೆ ನಾವು ಕೋರ್ಟ್ ಅಲ್ಲಿ ಕೋರ್ಟ್ ಇದೆ, ಆ ಕೋರ್ಟ್ಗೆ ಅದನ್ನ ಪ್ರಶ್ನೆ ಮಾಡೋದ್ರ ಮೂಲಕ ಸೊ ಆ ಸಮಸ್ಯೆಯನ್ನ ನಾವು ಬಗೆಹರಿಸ್ಕೋಬಹುದು. ಸೊ ಹಾಗಾಗಿ ನಾವು ಸ್ವತಂತ್ರ ಪೂರ್ವದಲ್ಲೇನಿಲ್ಲ, ಅವತ್ತು ಸಾಕಷ್ಟು ಸಮಸ್ಯೆಗಳನ್ನ, ಸಾಕಷ್ಟು ನೋವುಗಳನ್ನ ನಾವು ಇಡೀ ದೇಶದ ಜನ ಉಣ್ತಾ ಇದ್ರು. ಸೊ ಇವತ್ತು ನಮಗೆ ಫ್ರೀಡಮ್ ಇದೆ, ಎಲ್ಲ ಸ್ವಾತಂತ್ರ್ಯ ಇದೆ, ಶಾಲೆಗಳನ್ನು ನಡೆಸುವಂತ ಸ್ವಾತಂತ್ರ್ಯ ಇದೆ, ಸ್ವತಂತ್ರವಾಗಿ ಬದುಕುವಂತ ವ್ಯವಸ್ಥೆ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಆ ದಿನವನ್ನ ನಾವು ಇವತ್ತು ಮರುಕಳಿಸ್ಕೊಳ್ಳೋದು ಅಥವಾ ಆ ದಿನವನ್ನ ನೆನೆಸ್ಕೊಳ್ಳೋದು ಅಥವಾ ಕರಾಳ ದಿನ ಅನ್ನೋದೆಲ್ಲೋ ಮಕ್ಕಳಿಗೆ ಒಂದು ಬ್ಯಾಡ್ ಮೆಸೇಜ್ ಹೋಗುತ್ತೆ. ಸೊ ಅಂತಹ ತಪ್ಪು ನಿರ್ಧಾರವನ್ನ ನಮ್ಮ ಕೃಪಾ ಸಂಘಟನೆ ನಾವು ಮಾಡೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಅದಕ್ಕೆ ನಾವು ಬೆಂಬಲವನ್ನ ಸೂಚಿಸೋದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತೇಳಿ ಈ ಮೂಲಕ ಹೇಳೋದಕ್ಕೆ ಇಚ್ಛಿಸ್ತೀವಿ.